ಎಲ್ರಿಗೂ ನಮಸ್ಕಾರ. Subhashita ಸರಣಿಗೆ ಸ್ವಾಗತ. ನ ಕಶ್ಚಿತ್ ಕಸ್ಯಚಿನ್ಮಿತ್ರಂ ನ ಕಶ್ಚಿತ್ ಕಸ್ಯಚಿದ್ ರಿಪುಃ ಅರ್ಥತಸ್ತು ನಿಬಧ್ಯಂತೆ ಮಿತ್ರಾಣಿ ರಿಪವಸ್ತಥಾ. ನ ಕಶ್ಚಿತ್ ಕಸ್ಯಚಿನ್ಮಿತ್ರಂ, ಯಾರಿಗೆ ಯಾರೂ ಕೂಡ ಮಿತ್ರನಾಗೋದಿಲ್ಲ ಅಥವಾ ಯಾರಿಗೂ ಯಾರೂ ಕೂಡ ಶತ್ರುವೂ ಆಗೋದಿಲ್ಲ. ಯಾವುದೋ ಒಂದು ಕಾರ್ಯನಿಮಿತ್ತದಿಂದ, ಅರ್ಥತಸ್ತು ನಿಬಧ್ಯಂತೆ, ಯಾವುದೋ ಒಂದು ಕಾರ್ಯನಿಮಿತ್ತದಿಂದ ಮಿತ್ರರೂ ಶತ್ರುಗಳೂ ಆಗಿ ಜನರು ಪರಿವರ್ತಿತರಾಗ್ತಾರೆ ಅಂತ. ಸಾಧಾರಣವಾಗಿ ಲೋಕದಲ್ಲಿ ಯಾರು ಉಪಕಾರಿಯಾಗಿರ್ತಾನೋ ಅವನನ್ನು ಮಿತ್ರ ಎಂಬುದಾಗಿಯೂ, ಯಾರು ಅಪಕಾರಿಯಾಗಿರ್ತಾನೋ ಅವನನ್ನು ಶತ್ರು ಎಂಬುದಾಗಿಯೂ ವ್ಯವಹರಿಸ್ತಾರೆ. ಯಾರು ನಮಗೆ ಅತ್ಯಂತ ಉಪಕಾರವನ್ನು ಮಾಡ್ತಾರೋ ಅವರನ್ನು ನಾವು ಅತ್ಯಂತವಾಗಿ ಕೊಂಡಾಡ್ತೇವೆ, ಅವರ ಸಂಪರ್ಕವನ್ನು ಬೆಳೆಸ್ತೇವೆ, ಅವರ ಜೊತೆಯಲ್ಲಿ ವ್ಯವಹಾರವನ್ನು ಮಾಡ್ತೇವೆ. ಅವೆಲ್ಲವೂ ಕೂಡ ನಮಗೆ ಏನೋ ಒಂದು ರೀತಿಯಾಗಿರತಕ್ಕಂತಹ ಪ್ರಯೋಜನ ಇದೆ ಅನ್ನುವಂತಹ ಕಾರಣಕ್ಕೆ. ಅರ್ಥತಸ್ತು ನಿಬಧ್ಯಂತೆ, ಅರ್ಥ ಅಂದರೆ ಯಾವುದೋ ಒಂದು ಕಾರಣ ಅಥವಾ ಕಾರ್ಯನಿಮಿತ್ತವಾಗಿ ಅಥವಾ ಸ್ವಾರ್ಥ ಅಂತಲೂ ಕೂಡ ನಾವು ಇಟ್ಕೊಳ್ಬಹುದು. ನಮ್ಮ ಸ್ವಾರ್ಥಕ್ಕೆ ಅವರು ಉಪಕಾರಿಗಳಾದರೆ ಅಥವಾ ಸಹಕಾರಿಗಳಾಗಿದ್ದರೆ ಅವರನ್ನು ನಾವು ಮಿತ್ರರು ಎಂಬುದಾಗಿ ನಾವು ಭಾವಿಸ್ತೇವೆ. ಅದೇ ಅವರು ನಮ್ಮ ಸ್ವಾರ್ಥಕ್ಕೆ ವಿರೋಧಿಯಾಗಿದ್ದರೆ ಅವರನ್ನು ನಾವು ಶತ್ರುಗಳು ಎಂಬುದಾಗಿ ನಾವು ಭಾವಿಸ್ತೇವೆ. ಅವರಿಂದ ನಮಗೆ ಯಾವುದೇ ರೀತಿಯಾಗಿರತಕ್ಕಂಥ ಪ್ರಯೋಜನ ಇಲ್ಲ ಅನ್ನುವಂಥದ್ದು ಗೊತ್ತಾದಾಗ ಅಥವಾ ನಮಗೆ ಅವರು ವಿರುದ್ಧವಾಗಿ ವರ್ತಿಸಿದಾಗ ಅವರನ್ನು ನಾವು ಶತ್ರುಗಳಂತೆ ನಾವು ಕಾಣುತ್ತೇವೆ. ರಾಮಾಯಣದಲ್ಲಿ ವಾಲಿಗೆ ಸುಗ್ರೀವನೇ ವೈರಿ, ಯಾಕೆ ಅಂತ ಹೇಳಿದರೆ ಅವನ ಸ್ವಾರ್ಥಕ್ಕೆ ಇವನು ವಿರೋಧಿ. ಸುಗ್ರೀವನ ಸ್ವಾರ್ಥಕ್ಕೆ ರಾಮ ಸಹಕಾರಿಯಾದ್ದರಿಂದ ರಾಮ ಸುಗ್ರೀವನಿಗೆ ಮಿತ್ರನಾಗ್ತಾನೆ. ಹಾಗೆಯೇ ಮಹಾಭಾರತದಲ್ಲಿಯೂ ಕೂಡ ದುರ್ಯೋಧನನ ಸ್ವಾರ್ಥಕ್ಕೆ ಕರ್ಣ ಸಹಕಾರಿಯಾದ್ದರಿಂದ ದುರ್ಯೋಧನನಿಗೆ ಕರ್ಣ ಮಿತ್ರನಾಗ್ತಾನೆ. ಕರ್ಣನ ಸ್ವಾರ್ಥಕ್ಕೆ ದುರ್ಯೋಧನ ಸಹಕಾರಿಯಾದ್ದರಿಂದ ಕರ್ಣನಿಗೂ ದುರ್ಯೋಧನ ಮಿತ್ರನಾಗ್ತಾನೆ. ಆದರೆ ಕರ್ಣ ಮತ್ತು ದುರ್ಯೋಧನ ಇಬ್ಬರೂ ಕೂಡ ಸೇರಿ ಅವರ ಸ್ವಾರ್ಥಕ್ಕಾಗಿ ಪಾಂಡವರಿಗೆ ಅಪಕಾರವನ್ನು ಮಾಡ್ತಾರೆ, ಅವರನ್ನು ವನವಾಸಕ್ಕಾಗಿ ಕಳಿಸ್ತಾರೆ. ಆದ್ದರಿಂದ ಅಲ್ಲಿ ಪಾಂಡವರಿಗೆ ಕರ್ಣ ದುರ್ಯೋಧನರು ಶತ್ರುಗಳಾಗ್ತಾರೆ. ಈ ಶತ್ರು ಮತ್ತು ಮಿತ್ರ ಅನ್ನತಕ್ಕಂಥದ್ದು ಮನುಷ್ಯನ ಸ್ವಾರ್ಥದಿಂದಲೇ ಆಗತಕ್ಕಂತಹದ್ದು. ಲೋಕದಲ್ಲಿ ಸಾಧಾರಣವಾಗಿ ಸಾತ್ವಿಕ, ರಾಜಸ ಮತ್ತು ತಾಮಸ ಅನ್ನತಕ್ಕಂತಹ ಮೂರು ಗುಣಗಳನ್ನು ನಾವು ನೋಡುತ್ತೇವೆ. ಪರರಿಗೆ ಉಪಕಾರಿಯಾಗಿ ಪರರ ನೋವನ್ನು ನಾವು ಕಂಡು ಅದನ್ನು ಸಹಿಸೋದಕ್ಕಾಗದೆ ಮನಸ್ಸಿನಲ್ಲಿ ಏನು ವೇದನೆಯನ್ನು ಪಡುತ್ತೇವೆ, ಅಂತಹ ಗುಣವನ್ನು ಸಾತ್ವಿಕ ಗುಣ ಅಂತ ಹೇಳಿ ಹೇಳುತ್ತೇವೆ. ಯಾರಲ್ಲಿ ಅಂತಹ ಗುಣ ಇರುತ್ತೋ ಅವರನ್ನು ನಾವು ಮಹಾತ್ಮರು ಎಂಬುದಾಗಿ ನಾವು ಕರೆಯಬಹುದು. ಪರರ ನೋವಿಗೆ, ಕಷ್ಟಕ್ಕೆ ಮಿಡಿಯತಕ್ಕಂತಹ ಸ್ವಭಾವ ಇರತಕ್ಕಂಥವರನ್ನು ನಾವು ಶ್ರೇಷ್ಠರಾದಂಥವರು ಅಂತ ಹೇಳಬಹುದು. ಹೊನ್ನು, ಮಣ್ಣು, ಅಧಿಕಾರ ಇವುಗಳಿಗಾಗಿ, ಇವುಗಳ ಸ್ವಾರ್ಥಕ್ಕಾಗಿ ಕೆಲವರು ಅಪಕಾರವನ್ನು ಮಾಡ್ತಾರೆ. ಅದು ರಾಜಸ ಗುಣದಿಂದ ಸಾಧ್ಯವಾಗ್ತದೆ. ಅವರು ಅಲ್ಲಿಯೂ ಕೂಡ ಸ್ವಾರ್ಥವನ್ನು ಕೆಲವು ವ್ಯಕ್ತಿಗಳು ಇಟ್ಕೊಂಡಿರ್ತಾರೆ. ಆದ್ದರಿಂದ ಅಂತಹ ಗುಣವನ್ನು ಇಟ್ಟುಕೊಂಡು ತಮ್ಮ ಕಾರ್ಯ ಸಾಧನೆಗೋಸ್ಕರವಾಗಿ ಅವರು ಅಪಕಾರವನ್ನು ಮಾಡಬಹುದು. ಅದರಿಂದ ಅವರ ಶತ್ರುಗಳು ಕೂಡ ಆಗಬಹುದು. ಇನ್ನೂ ಕೆಲವು ರೀತಿಯ ವ್ಯಕ್ತಿಗಳು ಸಮಾಜದಲ್ಲಿ ನಮಗೆ ಸಿಗ್ತಾರೆ. ಏತು ಘ್ನಂತಿ ನಿರರ್ಥಕಂ ತೇಕೆ ನ ಜಾನೀಮಹೇ ಅಂತ ಹೇಳಿ ತಮಗೆ ಪ್ರಯೋಜನ ಇಲ್ಲದೇ ಇದ್ದರೂ ಕೂಡ ಬೇರೆಯವರ ಕೆಲಸವನ್ನು ಕೆಡಿಸ್ತಕ್ಕಂತಹ ಕೆಲಸವನ್ನು ಮಾಡ್ತಾರೆ ಅಥವಾ ಬೇರೆಯವರಿಗೆ ತೊಂದರೆ ಕೊಡತಕ್ಕಂತಹ ಕೆಲಸವನ್ನು ಮಾಡ್ತಾರೆ. ಅಂಥವರಿಗೆ ಏನು ಹೇಳಬೇಕು ತಿಳಿಯೋದಿಲ್ಲ ಅಂತ ಹೇಳಿ ಭರ್ತೃಹರಿ ಹೇಳ್ತಾನೆ. ಅವರು ತಾಮಸ ಗುಣದವರು. ಆದ್ದರಿಂದ ಮನುಷ್ಯನಲ್ಲಿ ಈ ಸ್ವಾರ್ಥ ಅನ್ನತಕ್ಕಂಥದ್ದೇ, ಅರ್ಥತಸ್ತು ನಿಬದ್ಧಂತೆ, ಸ್ವಾರ್ಥ ಅನ್ನುವಂಥದ್ದೇ ಈ ಶತ್ರು ಮತ್ತು ಮಿತ್ರ ಅನ್ನತಕ್ಕಂತಹ ಕಾರ್ಯದಲ್ಲಿ ಅತ್ಯಂತ ಪ್ರಮುಖವಾದಂತಹ ಕೆಲಸವನ್ನು ನಿರ್ವಹಿಸ್ತದೆ ಅನ್ನುವಂಥದ್ದೇ ಈ ಒಂದು ಸುಭಾಷಿತದ ಅರ್ಥ. ಎಲ್ರಿಗೂ ನಮಸ್ಕಾರ.